ಖಂಡಿತ. ಈ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆ ಮಾತು: ಆಸೆಯೇ ದುಃಖಕ್ಕೆ ಮೂಲ. ವಿವರಣೆ: ಈ ಗಾದೆ ಮಾತು ಬೌದ್ಧ ತತ್ವಜ್ಞಾನದ ಮೂಲಭೂತ ಸಿದ್ಧಾಂತಗಳಲ್ಲಿ ಒಂದಾಗಿದೆ. ಮನುಷ್ಯನ ದುಃಖಕ್ಕೆ ಮುಖ್ಯ ಕಾರಣ ಆಸೆ, ಬಯಕೆ ಅಥವಾ ತೃಷ್ಣೆ. ಇದು ಕೇವಲ ಭೌತಿಕ ವಸ್ತುಗಳ ಮೇಲಿನ ಆಸೆಯಾಗಿರಬಹುದು ಅಥವಾ ಅಧಿಕಾರ, ಸ್ಥಾನಮಾನ ಅಥವಾ ಇತರ ವಿಷಯಗಳ ಮೇಲಿನ ಆಸೆಯಾಗಿರಬಹುದು. ವಿವರವಾದ ವಿಶ್ಲೇಷಣೆ. ಅತೃಪ್ತಿ: ಆಸೆಗಳು ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ. ಒಂದು ಆಸೆ ಈಡೇರಿದರೆ ಇನ್ನೊಂದು ಆಸೆ ಹುಟ್ಟಿಕೊಳ್ಳುತ್ತದೆ. ಇದರಿಂದ ಮನುಷ್ಯನಲ್ಲಿ ಅತೃಪ್ತಿ ಉಂಟಾಗುತ್ತದೆ. ಹತಾಶೆ: ಆಸೆಗಳು ಈಡೇರದಿದ್ದಾಗ ಮನುಷ್ಯ ಹತಾಶೆ ಮತ್ತು ನಿರಾಶೆಗೆ ಒಳಗಾಗುತ್ತಾನೆ. ಇದು ದುಃಖಕ್ಕೆ ಕಾರಣವಾಗುತ್ತದೆ. ಅಸೂಯೆ ಮತ್ತು ದ್ವೇಷ: ಇತರರು ತಮ್ಮ ಆಸೆಗಳನ್ನು ಪೂರೈಸಿಕೊಂಡಾಗ ಮನುಷ್ಯನಲ್ಲಿ ಅಸೂಯೆ ಮತ್ತು ದ್ವೇಷ ಉಂಟಾಗುತ್ತದೆ. ಇದು ಮಾನಸಿಕ ದುಃಖಕ್ಕೆ ಕಾರಣವಾಗುತ್ತದೆ. ಆತಂಕ ಮತ್ತು ಒತ್ತಡ: ಆಸೆಗಳನ್ನು ಪೂರೈಸಿಕೊಳ್ಳಲು ಮನುಷ್ಯ ನಿರಂತರವಾಗಿ ಶ್ರಮಿಸುತ್ತಾನೆ. ಇದು ಆತಂಕ ಮತ್ತು ಒತ್ತಡಕ್ಕೆ ಕಾರಣವಾಗುತ್ತದೆ. ಅಹಂಕಾರ: ಆಸೆಗಳು ಈಡೇರಿದಾಗ ಮನುಷ್ಯನಲ್ಲಿ ಅಹಂಕಾರ ಬೆಳೆಯುತ್ತದೆ. ಇದು ಇತರರೊಂದಿಗೆ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಪರಿಹಾರ: ಆಸೆಗಳನ್ನು ಮಿತಿಗೊಳಿಸುವುದು, ಇರುವುದರಲ್ಲಿ ತೃಪ್ತಿಪಡುವುದು, ನಿರಾಸಕ್ತ ಮನೋಭಾವವನ್ನು ಬೆಳೆಸಿಕೊಳ್ಳುವುದು, ಧರ್ಮ ಮಾರ್ಗದಲ್ಲಿ ನಡೆಯುವುದು. ಈ ಗಾದೆ ಮಾತು ಮನುಷ್ಯನಿಗೆ ಸರಳ ಮತ್ತು ಸಂತೋಷದ ಜೀವನ ನಡೆಸಲು ಮಾರ್ಗದರ್ಶನ ನೀಡುತ್ತದೆ.